ವಿಡಿಯೋ ಇಲ್ಲ ರೀ.
ನಾರಾಯಣ ಕೋರ್ಟ್ ಆಯ್ತು, ನೀವು ಅಲ್ಲೇ ಇರಿ ಸರ್, ನಾ ಅದೇ ತೋರಿ ಸ್ವಲ್ಪ ವಿಡಿಯೋ. ಹಾಂ, ಇಲ್ಲ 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 ಇಲ್ಲ, ನಾರಾಯಣ ಇಲ್ಲೇ ಅದ, ಅಲ್ಲೇ ಅಲ್ಲೇ ಇಲ್ಲ, ಇಲ್ಲೇ ಒಂದೇ ಕಡೆ. ಹಾಂ, ನೀವು ಅಲ್ಲೇ ಇರಿ.
ಅಲ್ಲಲ್ಲ,
ಇದು ಸ್ಕಿನ್ ಪ್ಲೇಟ್ ಹೈಟು ಅದು ಟ್ವೆಲ್ ಫಿಫ್ಟಿ ಸರ್, ನಾಲ್ಕು ಅಡಿ ಬರುತ್ತೆ.
ನಾಲ್ಕು ಅಡಿ.
ನಾಲ್ಕು ಅಡಿ ಬರುತ್ತಲ್ಲ.
ಅಂಥವು ಐದು ಪೀಸ್ ಇಳಿಸ್ತೀವಿ. ಅವಾಗ six point two five total height of the gate ಬರುತ್ತೆ.
ಅಲ್ಲ.
ಎರಡು ಕೊಟ್ಟರೆ.
ಹೌದು ಸರ್.
ಈಗ ಪ್ಲೇಟ್ ಥಿಕ್ನೆಸ್ ಎಷ್ಟು ಕೊಟ್ಟಿರಿ? ಪ್ಲೇಟ್ ಥಿಕ್ನೆಸ್ ಎಷ್ಟು ಕೊಟ್ಟಿರಿ?
ಅಲ್ಲಲ್ಲ, ಗರ್ಡರ್ ಇದು.
ಸ್ಕಿನ್ ಪ್ಲೇಟಿಗೆ ಬಂದು ಸಿಕ್ಸ್ಟೀನ್ ಎಮ್ ಎಂ, ಇದು ten M M web sir, flange ಬಂದು twenty
ಹಾಂ ಹಾಂ
Twenty M M flange, twenty M M. ಈಗ ಇಲ್ಲಿ ನೀವು ಇಲ್ಲಿ ಮೂರು ರೆಡಿ ಮಾಡ್ತೀವಿ.
ಹೌದು ಸರ್.
ಹಿಂದ್ ಬರ್ರಿ. ಗುರು ಐತಲ್ಲ, ಆ ಗುರುದೊಳಗನೆ ಮ್ಯಾಚ್ ಮಾಡ್ತಾರೆ. ಕ್ರೇನಿಂದ ಹಿಂಗೆ ಲೆವೆಲ್ ಮಾಡ್ಕೊಂಡು ಹಿಂಗೆ ಕೆಳಗೆ. ನಿನ್ನೆ ಅದನ್ನು ಪ್ಲಾನ್ ಮಾಡ್ತಾ ಇದ್ದೆ. ನೋಡೋಣ. ಆಯ್ತು, ನಿಮ್ದೊಂದು ಸ್ಪೀಡ್ ಆಗಲಿ. ನಾವು ಆಲ್ಟರ್ನೇಟಿವ್ ಪ್ಲಾನ್ ಮಾಡಕತ್ತೀವಿ. ಏನಾದರೂ ಒಂದು ಒಟ್ಟ ನಿಮಗೆ ನೀರು ಮುಗಿಸ್ಬೇಕು, ನೀರು ಮುಗಿಸ್ಬೇಕು ಅರ್ಜೆಂಟು. ಹಾಂ, ಭಾಳ ಈಗ ನಾನು ನಿಮ್ಗೆ ಹೇಳಿದ್ದೆಲ್ಲ, ಇಲ್ಲಿ ಇದೊಂದೊಂದು ಕೆಲಸ, ಇನ್ನು ಇಲ್ಲಿ ಮೂರು, ಅಲ್ಲಿ ಎರಡು, ಇಲ್ಲಿ ಹೊಸಳ್ಳಿ ಹತ್ರ.
ಅಲ್ಲಿ ಒಂದು.
ಹಾಂ, ಅದೇ ಯಾವ್ದು ಇಂಜಿನಿಯರಿಂಗು?
ಹಿಂದೂಸ್ತಾನ್ ಇಂಜಿನಿಯರ್ಸ್.
ಹಿಂದೂಸ್ತಾನ್ ಹಿಂದೂಸ್ತಾನ್ ಇಂಜಿನಿಯರಿಂಗ್ದಾಗ ಎರಡು ಮಾಡಿಸ್ತಾ ಇದ್ದೀವಿ. ನಾರಾಯಣ ಇಂಜಿನಿಯರಿಂಗ್ ಒಳಗೆ ಮೂರು ಮಾಡಿಸ್ತಾ ಇದ್ದೀವಿ.